ಮಾಧ್ಯಮ ಮಿತ್ರರ ಮುಖಾಂತರ ಒಂದು ಸಂದೇಶ ಕೊಡ್ತಾ ಇದ್ದೀವಿ. ನಮ್ಮಿಂದ ಯಾವುದೇ ರೀತಿ ತಪ್ಪುಗಳಾಗೋದನ್ನು ನಾವು ನಡ್ಕೊಳ್ಳದೆ ಬೇರೆಯವರಿಂದನೂ ಅಷ್ಟೇ ನಮ್ಮ ಸಮುದಾಯಕ್ಕೆ ಯಾವುದೇ ಯಾವುದೇ ರೀತಿ ತೊಂದರೆಗಳಾದಾಗ ಖಂಡಿತವಾಗ್ಲೂ ನಾವು ಸಹಿಸೋಲ್ಲ. ಒಂದು ತಲೆಯಲ್ಲಿ ಇಟ್ಕೋಬೇಕಾಗ್ತದೆ, ನಮ್ಮ ಸಮುದಾಯ ಅನ್ಯ ಸಮುದಾಯಗಳಿಗೆ ಏನು ಆಶ್ರಯ ಕೊಟ್ಟು ಕೆಂಪೇಗೌಡರು ಎಲ್ಲ ಜಾತಿಯವ್ರಿಗೂ ಪೇಟೆ ಕಟ್ಟಿದ್ರು, ಆದರೆ ಒಕ್ಕಲಿಗ ಸಮುದಾಯಕ್ಕೆ ಯಾವುದೇ ರೀತಿ ಪೇಟೆ ಕಟ್ಟಲಿಲ್ಲ. ಅದರ ಅರ್ಥ ಏನು ಅಂದರೆ ಅತಿಥಿ ದೇವೋಭವ ಅಂತ. ಚಿಕ್ಕಬಳ್ಳಾಪುರಕ್ಕೆ ಗುಡಿ ಬಂಡೆಗೆ ಒಂದು ದೊಡ್ಡ ಮಟ್ಟದ ಹಿನ್ನ ಹಿನ್ನೆಲೆ ಹಾಗೂ ಇತಿಹಾಸ ಇದೆ. ಅದನ್ನು ಯಾರೋ ಕೆಲವೊಬ್ಬರ ಬಾಯಿಂದ ಹಾಳು ಮಾಡಿ ಇಲ್ಲಿ ನೆಮ್ಮದಿ ಸೌಹಾರ್ದತೆಗೆ ಧಕ್ಕೆ ಬರೋ ರೀತಿ ನಡ್ಕೊಳ್ಳುವಂಥವ್ರಿಗೆ ಮುಂದಿನ ದಿವಸಗಳಲ್ಲಿ ಕಾನೂನು ರೀತಿಯಲ್ಲಿ ಕಾನೂನು ಚೌಕಟ್ಟಿನಲ್ಲಿ ಬುದ್ಧಿ ಕಲಿಸ್ಬೇಕಾಗ್ತದೆ. ನಾವಿಲ್ಲಿ ನಾಲ್ಕು ಜನ ಅಥವಾ ಒಂದು ಆರು ಜನ ಮಾತ್ರ ಕೂತಿದ್ದೀವಿ ಅಂತಲ್ಲ, ರಾಜ್ಯಾದ್ಯಂತ ಜನನ ಸೇರಿಸಿದ್ರೆ ನೀವೆಲ್ಲ ಊರು ಖಾಲಿ ಮಾಡಬೇಕಾಗ್ತದೆ. ದಯವಿಟ್ಟು ತಲೆಯಲ್ಲಿ ಇಟ್ಕೋಬೇಕಾಗ್ತದೆ. ತಾವು ಪ್ರತಿಷ್ಠಿತ ಸಮುದಾಯಕ್ಕೆ ಸೇರಿದಂಥವರಾಗಿ ಏನೇ ಸಮಸ್ಯೆಗಳು ಬಂದರೂ ಅದಕ್ಕೆ ಮಾತಾಡಲಿಕ್ಕೆ ರೀತಿ ನೀತಿ ಅನ್ನೋದಿದೆ. ನಾಲ್ಗೆ ಇದೆ ಅಂದ ಮಾತ್ರಕ್ಕೆ ಹೆಂಗಂದ್ರೆ ಹೆಂಗೆ ಹರಿಬಿಟ್ರೆ ಯಾವ ರೀತಿ ನಾವು ಹೋರಾಟ ಮಾಡಿ ಬುದ್ಧಿ ಕಲಿಸ್ಬೇಕು ಚ ಕಾನೂನು ಚೌಕಟ್ಟಿನಲ್ಲಿ, ಅದ್ರ ಬಗ್ಗೆ ತಮ್ಗೆ ಎಚ್ಚರ ಇರಲಿ. ಗುಡಿ ಬಂಡೆನ ಕಡಿ ಬಂಡೆ ಮಾಡಬೇಡಿ, ತಲೆಯಲ್ಲಿ ಇಟ್ಕೊಳ್ಳಿ. ಗುಡಿ ಬಂಡೆಗೆ ಒಂದು ಹಿನ್ನೆಲೆ ಇದೆ. ತಮ್ಮ ಮಾತುಗಳಿಂದ, ತಮ್ಮ ಏನು ಉದ್ದೇಶಗಳಿಂದ ಸಮುದಾಯನ ನೀವೇನಾದರೂ ಅವಮಾನ ಮಾಡಿ ಸಮುದಾಯಕ್ಕೆ ನೀವೇನಾದರೂ ಕಳಂಕ ತರುವಂಥ ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಕಾನೂನು ರೀತಿ ಹೋರಾಟ ಮಾಡಿ ಎಲ್ಲರಿಗೂ ಬುದ್ಧಿ ಕಲಿಸ್ಬೇಕಾಗ್ತದೆ. ಅಲ್ಲಿ ಯಾವ ಪುತ್ಥಳಿ ಇಡಬೇಕು ನೀವು ತೀರ್ಮಾನ ಮಾಡಬೇಕು. ಗ್ರಾಮಸ್ಥರು ನೀವು ನಾಲ್ಕು ಗೋಡೆ ಮಧ್ಯದಲ್ಲಿ ಇರಬೇಕಾಗಿರುವಂಥದ್ದನ್ನು ನಲವತ್ತು ಜನದ ಮುಂದೆ ತೊಗೊಂಬಂದು ಇಟ್ಟಿದ್ದೀರಾ ಅಂದರೆ ಅದು ನಿಮ್ಮಲ್ಲಿರೋ ನ್ಯೂನ್ಯತೆಗಳಿಂದ ಈ ಮಟ್ಟಕ್ಕೆ ಬಂದಿರತಕ್ಕಂಥದ್ದು. ಅಂಥ ದಿವಸ ಬಂದಾಗ ನಾವು ಜಮೀನು ಖರೀದಿ ಮಾಡಿ ಅಲ್ಲಿ ನಮ್ಮ ಜಮೀನಲ್ಲಿ ಕೆಂಪೇಗೌಡರು ಸ್ಟ್ಯಾಚ್ಯೂ ಇಡ್ತೀವಿ. ನಾವು ಯಾರಿಗೂ ಏನು ಕೈ ಚಾಚಿ ಕೇಳಬೇಕಾಗಿಲ್ಲ. ಅಂಥ ಸಮಯ ಬಂದಾಗ ಖಂಡಿತವಾಗ್ಲೂ, ಯಾಕೆಂದರೆ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಎರಡೂವರೆ ಮೂರು ಕೋಟಿ ರೂಪಾಯಿ ಸೈಟು ದಾನವಾಗಿ ಕೊಟ್ವಿ. ಯಾಕೆ ಅಂದರೆ ನಮ್ಗೆ ಯಾವುದೋ ಸುಮ್ಮನೆ ಬಂದಿದೆ ಅಂತಲ್ಲ, ದುಡಿದು ತಿಂತೀವಿ. ದಾನ ಧರ್ಮ ಅಂತ ಬಂದಾಗ ನಮ್ಮ ಹತ್ರ ಇದೆಯೋ ಇಲ್ವೋ ಇರೋದನ್ನೆಲ್ಲ ತೆಗೆದುಕೊಡ್ತೀವಿ. ಅಂಥ ಸಮುದಾಯಕ್ಕೆ ನಾವು ಸೇರಿದಂಥವ್ರು. ಮುಂದಿನ ದಿವಸಗಳಲ್ಲಿ ತಾವು ಪ್ರತಿಷ್ಠಿತ ಸಮುದಾಯಕ್ಕೆ ಸೇರಿದಂಥವ್ರು ಮಾತಾಡಬೇಕಾದಾಗ ಅಥವಾ ಮಾಧ್ಯಮಗಳ ಮುಂದೆ ನಿಮ್ಮ ನಾಲ್ಗೆ ಹರಿಬಿಟ್ಟಾಗ ಎಚ್ಚರಿಕೆಯಿಂದ ಮಾತಾಡಬೇಕಾಗ್ತದೆ. ನಾವು ಮೈನಾರಿಟಿಗಳಲ್ಲ, ಇಲ್ಲಿ ತಲೆಯಲ್ಲಿ ಇಟ್ಕೊಳ್ಳಿ, ನಾವು ಮೈನಾರಿಟಿಗಳಲ್ಲ. ನಾವೆಲ್ಲರೂ ಒಗ್ಗಟ್ಟಾದರೆ ಹೋರಾಟ ಮಾಡಲಿಕ್ಕೂ ಸಿದ್ಧ, ಬುದ್ಧಿ ಕಲಿಸ್ಲಿಕ್ಕೂ ಸಿದ್ಧ. ಅದೇ ರೀತಿ ಅಂಥ ಸಮಯ ಬಂದಾಗ ನಾವು ಯಾರ ಮುಂದೆನೂ ಕೈ ಚಾಚದೆ ಅಂಥ ಸಮಯ ಬಂದಾಗ ನಾವೇ ಜಮೀನು ಖರೀದಿ ಮಾಡಿ ಕೆಂಪೇಗೌಡರ ಪುತ್ಥಳಿನ ತುಂಬ ದೊಡ್ಡ ಮಟ್ಟಕ್ಕೆ ಇಡ್ತೀವಿ. ಅದರ ಅರ್ಥ ಪುತ್ಲಿ ಇಟ್ಟು ನಮ್ಮ ಪ್ರೀತಿ ವಿಶ್ವಾಸ ಬರೀ ತೋರಿಕೆಗಲ್ಲ, ನಾವು ಬದುಕಿನಲ್ಲೂ ಅಷ್ಟೇ ಇನ್ನೊಬ್ಬರಿಗೆ ಮಾದರಿಯಾಗಿ ಬದುಕಬೇಕಾಗ್ತದೆ. ತಲೆಯಲ್ಲಿ ಇಟ್ಕೋಬೇಕು. ಇನ್ನು ಮುಂದಿನ ದಿವಸಗಳಲ್ಲಿ ಯಾರೇ ಆದರೂ ಸಹಿತ ಸಮುದಾಯದ ಬಗ್ಗೆ ಅವ್ರ ಸಮುದಾಯನೂ ಗೌರವ ಬರೋ ರೀತಿ ನಡ್ಕೋಬೇಕಾಗ್ತದೆ. ಅನ್ಯ ಸಮುದಾಯಗಳಿಗೂ ಗೌರವ ಕೊಟ್ಟು ಮಾತಾಡಬೇಕಾಗ್ತದೆ. ಮಾತಾಡಲಿಲ್ಲ ಅಥವಾ ಮಾತಾಡೋದು ಕಲಿಸ್ಲಿಲ್ಲ ಅಂದರೆ ಖಂಡಿತವಾಗ್ಲೂ ನಮ್ಮ ಸಮುದಾಯದಿಂದ ನಾವು ಕಲಿಸ್ಬೇಕಾಗ್ತದೆ.